ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಸುರಿದಂಥ ಮಳೆಯಿಂದಾಗಿ ರೈತರು ಬೆಳೆದಂಥ ಈರುಳ್ಳಿ ಸಂಪೂರ್ಣ ನೀರಲ್ಲಿ ಕೊಳಿತು ಇವತ್ತು ಕೈಗೆ ಬಂದ ತುತ್ತು ಬಾಯಿಗೆ ಬರೆದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇದರಿಂದ ರೈತರು ಮತ್ತೆ ಸಾಲಗಾರರಾಗಿ ಸಾಲದ ಒಂದು ಸುಳಿಯಲ್ಲಿ ಸುಲುಕಿ ಸಂಕಷ್ಟವನ್ನು ಎದುರಿಸ್ತಿದ್ದಾನೆ ಸರ್ಕಾರ ಇನ್ನೂವರೆಗೂ ಕೂಡ ಒಂದು ಬಿಡಿಗಾಸು ಪರಿಹಾರ ಕೊಟ್ಟಿಲ್ಲ ಈರುಳ್ಳಿ ಥರ ಎಲ್ಲ ಮುಂಗಾರು ಹಂಗಾಮಿನ ಬೆಳೆಗಿರ್ತಕ್ಕಂಥ ತೊಗರಿ ಮೆಕ್ಕೆಜೋಳ ಹತ್ತಿ ಇನ್ನೂ ಹಲವಾರು ಮುಂಗಾರು ನಮ್ಮ ಬೆಳೆಗಳು ಸಂಪೂರ್ಣ ನಾಶ ಆಗಿವೆ ಸರ್ಕಾರ ಕೇವಲ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಪರಿಹಾರ ಕೊಡ್ತೇವೆ ಅಂತ ಹೇಳಿದರು ಇನ್ನೂವರೆಗೂ ಕೂಡ ಒಂದು ಬಿಡಗಾಸು ಕೂಡ ಪರಿಹಾರ ಕೊಟ್ಟಿಲ್ಲ ಇದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಉಳಿದಂಥ ಈರುಳ್ಳಿಗೆ ಒಂದು ಸೂಕ್ತ ಪರಿಹಾರವನ್ನು ಕೊಡಬೇಕು ಇಲ್ಲಿ ಹುಕ್ಕುಲಿ ಬಳಿ ಇರತಕ್ಕಂಥ ಒಂದು ಜಮೀನಲ್ಲಿ ರೈತರು ಈರುಳ್ಳಿ ಬೆಳೆದಾರ ಮಳೆಯಿಂದಾಗಿ ಸಂಪೂರ್ಣ ಈರುಳ್ಳಿ ಎಲ್ಲ ಕೊಳತ್ತು ಇವತ್ತು ಗಬ್ ನಾರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಆ ಒಂದು ಇಲ್ಲಿ ಮಾರುಕಟ್ಟೆಗೆ ಸಾಗಿಸ್ತಾನೆ ಬೆಳೆದಂಥ ಈರುಳ್ಳಿಯನ್ನು ಇವತ್ತು ಜಮೀನದಲ್ಲಿನೇ ಬಿಟ್ಟುಬಿಟ್ಟಾನೆ ಮತ್ತು ಇದೇನು ಇದರಲ್ಲಿ ಒಂದು ಈರುಳ್ಳಿ ಕೂಡ ಒಂದು ಉತ್ತಮ ರೀತಿಯಿಂದ ಇಲ್ಲ ಎಲ್ಲ ಕೊಳತ್ತು ನಾರುವಂಥ ಪರಿಸ್ಥಿತಿ ಆಗ್ಯದ ಆ ಕಾರಣಕ್ಕಾಗಿ ಹಾನಿಗೊಳದಂಥ ಏನು ಈರುಳ್ಳಿ ಬೆಳೆದಂಥ ರೈತರಿಗೆ ಆ ಸೂಕ್ತ ಪರಿಹಾರವನ್ನು ಕೊಡಬೇಕು ಈ ಸಂದರ್ಭದಲ್ಲಿ ನಾನು ಒತ್ತಾಯಪಡಿಸ್ತಾ ಇದ್ದೇನೆ ಅದೇ ರೀತಿಯಾಗಿ ಆ ತೊಗರಿ ಕೂಡ ಸಂಪೂರ್ಣ ಹಾನಿಯಾಗಿದೆ ಆ ತೊಗರಿಗೆ ಪ್ರತಿ ಎಕರೆ ಅಂತೆ ಇಪ್ಪತ್ತೈದು ಸಾವಿರದ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಶೀಘ್ರದಲ್ಲಿ ತಿಕ್ಕು ನಾನು ರಾಜ್ಯ ಸರ್ಕಾರ ಒತ್ತಾಯಪಡಿಸ್ತಾ